Hi, hello, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಕನ್ನಡದಲ್ಲಿ ಸಾಕಷ್ಟು ಪ್ರಯೋಗಾತ್ಮಕ ಸಿನಿಮಾಗಳು ತೆರೆ ಕಂಡು ಸಕ್ಸಸ್ ಕಂಡಿರೋ ಎಕ್ಸಾಂಪಲ್ಸ್ ನಮ್ಮ ಕಣ್ಮುಂದೆ ಇದೆ. ಈಗ ಅದೇ ಸಾಲಿನಲ್ಲಿ ಶಾಲಿವಾಹನ ಶಕೆ ಕೂಡ ಬಂತು. ಆ ಸಿನಿಮಾ ಬಗ್ಗೆ ಡೈರೆಕ್ಟರ್ ಜೊತೆ ಮಾತನಾಡ್ತೀನಿ. ಯಾಕೆ, ಏನ್ ವಿಚಾರ ಅಂತ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಜೊತೆ ಡೈರೆಕ್ಟರ್ Girish ಅವರಿದ್ದಾರೆ.
ಮಗ, ಏನಾರ ಅರ್ಥ ಆಯ್ತಾ? ನಮ್ ತಾಯಣೆಗೂ ಇಲ್ಲ ಗುರು, ಇಂಥ ಸ್ಟೋರಿನ ಇದೇ ಮೊದಲನೇ ಸಲ ಕೇಳ್ತಾ ಇರೋದು ನಮ್ಮ ಊರಲ್ಲಿ.
ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ.
Thank you, thank you ma'am, thank you so much.
Definite ಆಗಿ ನಿಮ್ಗೆ ಕಂಗ್ರ್ಯಾಟ್ಸ್ ಹೇಳಬೇಕು. ಯಾಕೆ ಅಂತಂದ್ರೆ ಸಿನಿಮಾ ನೋಡಿದಂಥವ್ರು ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಒಂದ್ ಒಳ್ಳೆ ಸಿನಿಮಾ ಅಪ್ಪ, ಒಂದೊಳ್ಳೆ ಕಂಟೆಂಟ್ ಇದೆ, ಜನರಿಗೆ ಇಷ್ಟ ಆಗ್ತಾ ಇದೆ, ಒಳ್ಳೆ ಸಿನಿಮಾ ಬಂತು ಥಿಯೇಟ್ರಲ್ಲಿ ಅನ್ನೋ ಥರ. ಸೊ ಅದ್ರ ಬಗ್ಗೆ ನಿಮ್ಗೆ ಖುಷಿ ಇದೆ?
ಖಂಡಿತ ಖುಷಿ ಇದೆ. ಆಮೇಲೆ ಇನ್ನೊಂದೇನಂದ್ರೆ ಸಿನಿಮಾ ಚೆನ್ನಾಗಿದೆ ಅನ್ನೋದು ಒಂದು ಪಾಯಿಂಟ್, ಅದ್ರ ಜೊತೆನಲ್ಲಿ ಈ ಒಂದು ಸ್ಪೆಷಲ್ ಕ್ಯಾಟಗರಿ ಅಂತ ನೋಡ್ತಾರೆ ಸಿನಿಮಾಗಳನ್ನ. ಈಗ ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗ್ತವೆ ಅಂದ್ರೆ ಈ ಕೆಲವೇ ಕೆಲವು ಸಿನಿಮಾಗಳಿಗೆ ಮಾತ್ರ ಆ ಒಂದ್ ಸ್ಪೆಷಲ್ ಒಂದ್ ಚಿಕ್ಕ ಸ್ಪೆಷಲ್ ಪೊಸಿಷನ್ ಕೊಡ್ತಾರೆ. ಸೊ ಆ ತರ ಪೊಸಿಷನ್ ಸಿಕ್ತು ಅನ್ನೋ ತರ ಫೀಲ್ ಆಗ್ತಾ ಇದೆ ಮ್ಯಾಮ್. Thank you.
Actually ಏನಂತಂದ್ರೆ ಸಿನಿಮಾ ನೋಡಿದವ್ರು ಮೆಚ್ಕೊಳ್ತಾ ಇದ್ದಾರೆ ನಿಜ, ಆದ್ರೆ ಸಿನಿಮಾ ನೋಡೋದಕ್ಕೆ ಜನ ಬರ್ತಿಲ್ಲ ಅನ್ನೋದು ಇಲ್ಲಿ ಪಾಯಿಂಟ್.
ಹೌದು
ಯಾಕಿರ್ಬೋದು ಅಂತ ನಿಮ್ಗನ್ಸುತ್ತೆ?
ಮ್ಯಾಮ್, ಜನ ಏನಕ್ಕೆ ಬರ್ತಿಲ್ಲ ಅಂದ್ರೆ ಅದು ಕನ್ವರ್ಷನ್ ರೇಷಿಯೋ. ಏನಂದ್ರೆ ಈಗ ನಮ್ಮ ಈಗ ರೀಚ್ ಆಗಿರೋದು ಬೇರೆ, ಕನ್ವರ್ಟ್ ಆಗಿ ಜನ ಬರೋದು ಬೇರೆ. ರೀಚ್ ಆಗಿದೆ ಈಗ ಜನಕ್ಕೆ ಏನಂದ್ರೆ ಆ ಇನ್ನೊಂದಷ್ಟು ಇನ್ನೊಂದಷ್ಟು ಜನ ಹೇಳಿ ಅಥವಾ ಇನ್ನೊಂಚೂರು ಟಿವಿಲೆಲ್ಲ ಈಗ ಎಕ್ಸಾಂಪಲ್ಸ್ ಇದ್ರ ನ್ಯೂಸಲ್ಲೆಲ್ಲ ಬರುತ್ತಲ್ಲ, ಓಹೋ ಅಂತ ಆ ಥರ ಎಲ್ಲ ಕಾಣ್ಲಿ ಅಂತ ಎಕ್ಸ್ಪೆಕ್ಟೇಷನ್, ಅದೆಲ್ಲ ಆದ್ಮೇಲೆ ನೋಡ್ತಾರೆ. ಅದು ಹಂಗೆ ಅಲ್ವಾ ಯಾವ ಎಲ್ಲ ಸಿನಿಮಾಗಳಿಗೂ. ಅದ್ರಲ್ಲಿ ಈಗ ಹೊಸ ಹೊಸಬ್ರು ಸಿನಿಮಾ ಅಂತ ಅಂದಾಗ ಈಗ ಬರ್ದಿರೋ ಈಗ ಈಗ ಬರ್ದ್ ಬರ್ದ್ ಆಗ್ತಾ ಇದಾರಲ್ಲ, ಈಗ ನಮ್ಮ ನಮ್ಮ ಲೈಕ್ ನಮ್ಮ ಸಿನಿಮಾಗಳನ್ನ ನೋಡಿ ಅವ್ರುಗಳಾಗ್ಬೋದು. ಈಗ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾವು ಇವಾಗ ಎಕ್ಸಾಂಪಲ್ ಒಳ್ಳೆ ರಿವ್ಯೂಸ್ ಆ ಯೂಟ್ಯೂಬಲ್ಲಿ ಕೂತ್ಕೊಂಡು ಆ ಕಥೆನ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಆ ಥರದ್ದು ವಿಡಿಯೋಸು ಇವೆಲ್ಲ ರೀಚ್ ಆಗಿ ನಮ್ಮ ಸಿನಿಮಾಗೆ ಆಡಿಯನ್ಸ್ ಬರಬೇಕು.
ಒಳ್ಳೆ ರಿವ್ಯೂಸ್.
ಸೊ ಒಂದ್ ಐವತ್ತರವತ್ತು ಜನ ಒಂದ್ ಪ್ರತಿ ಶೋಗೂ ಒಂದ್ ಐವತ್ತರವತ್ತು ಜನ ರೆಗ್ಯುಲರ್ ಆಡಿಯನ್ಸ್ ಅಂತನೂ, ಅಂದ್ರೆ ಈಗ ಎಕ್ಸಾಂಪಲ್ ನಮ್ಮ ಕಡೆಯವರಲ್ಲಿ ಈಗ ನಮ್ಮ ಸರ್ಕಲ್ ಅಲ್ಲ, ನಮ್ಮ ಪ್ರೊಡ್ಯೂಸರ್ಗಳು ಯಾರ್ಯಾರಿಗೆ ರೀಚ್ ಮಾಡಿದ್ದಾರೆ ಅವ್ರುಗಳಲ್ಲ, ಅದ್ ಬಿಟ್ಟು ಟ್ರೈಲರ್ ನೋಡಿ ಅಥವಾ ಎಕ್ಸಾಂಪಲ್ ಈಗ ಯೂಟ್ಯೂಬ್ ಅಲ್ಲಿ ಯಾವ್ದೋ ಒಂದು ಏನೋ ಒಂದು ಚಿಕ್ಕ ಬಿಟ್ ನೋಡಿ ಈ ತರ ನೋಡ್ಕೊಂಡ್ ಬರ್ತಿರೋರೆ ಇದಾರೆ. ಆಮೇಲೆ ನಾವು ರಿಲೀಸ್ ಮಾಡಿದ್ದು ಅಷ್ಟೇನೆ, ಅದಕ್ಕೆ ಅದಕ್ಕೋಸ್ಕರನೇ ಈಗ ನಮ್ಮ ಪ್ರೊಡಕ್ಷನ್ ಇಂದ ತುಂಬಾ ದೊಡ್ಡದಾಗಿ ಏನ್ ರಿಲೀಸ್ ಮಾಡಿಲ್ಲ, ಒಂದಷ್ಟು ಸ್ಕ್ರೀನ್ಸ್ ಇಲ್ಲಿಗೆ ಬರ್ಲಿ ಫಸ್ಟ್ ನೋಡೋಣ ಅಂತಾನೆ. ಬಟ್ ನೀವ್ ಹೇಳ್ದಂಗೆ ಇಲ್ಲಿಗೆ ಇಲ್ಲಿಗೆ ಬರಕೇನೆ ಜನ ಬಹಳ ಸತಾಯಿಸ್ತಾ ಇದಾರೆ. ಇರ್ಲಿ ಎನಿವೆ, ಅದೊಂಥರ ಹಂಗ್ ಚಾಲೆಂಜಿಂಗ್ ಆಗಿದ್ರೇನೆ ಚಂದ, ಯಾಕೆ ಬರಲ್ಲ ನೋಡೋಣ ಅಂತ ನಾವು ಅಷ್ಟೇ ಆ ಕಂಟೆಂಟ್ ನ ಅಷ್ಟೇ ಕಾನ್ಫಿಡೆಂಟ್ ಆಗಿ ಹೇಳದ ಹೇಳಕ್ ಹೊರಟಾಗ ನೋಡ್ತಾರೆ ಅಂತ ಕಾನ್ಫಿಡೆಂಟ್.
ಈ ಮೌತ್ ಪಬ್ಲಿಸಿಟಿ ಅನ್ನೋದು ಮುಖ್ಯ ನಿಜ.
ಹ್ಮ್
ಆದ್ರೆ ಇಲ್ಲಿ ನೀವೆಲ್ಲಾದ್ರೂ ಸಿನಿಮಾ ಕಂಪ್ಲೀಟ್ ಆಗಿ ತಯಾರಾದ್ಮೇಲೆ ಜಸ್ಟ್ ನೋಡೋಣ, ಇದೊಂದು ಎಕ್ಸ್ಪೆರಿಮೆಂಟ್ ಆಗಿರ್ಲಿ ಅಂತ ನೀವು ಬಿಟ್ಟಿದ್ದ, ಅಥವಾ ಯಾಕಂದ್ರೆ ಪ್ರಚಾರನೂ ಏನು ಕಡಿಮೆ ಇಲ್ಲ, ಪ್ರಚಾರನೂ ಮಾಡಿದಿರಿ, ಆದ್ರೆ ಪ್ರಚಾರ ಇನ್ನೊಂದಷ್ಟು ಮಾಡ್ಬೇಕಿತ್ತ, ಜನರಿಗೆ ರೀಚ್ ಮಾಡಿಸ್ಬೇಕಿತ್ತು ಅಂತ ಎಲ್ಲಾದ್ರೂ ಅನ್ಸ್ತಾ ಇದೆಯಾ ನಿಮ್ಗೆ ಇವಾಗ?
ಹೌದು ಹೌದು. ನನ್ಗೆ ಪ್ರಚಾರದ ವಿಷಯದಲ್ಲಿ ಅನ್ ಅನ್ಸ್ತಾ ಇರೋದಂದ್ರೆ ಆ ಎಷ್ಟ್ ಮಾಡಿದ್ರು ಅಷ್ಟೇ ಮೇಡಮ್. ಇವಾಗ ನಮ್ಮ ನ- ಬೇರೆ ತರ ಅರ್ಥ ಬೇಡ. ಆ, ಈಗ ತುಂಬಾ ದೊಡ್ಡ ದೊಡ್ಡ ಪ್ರಮೋಷನ್ಸ್ಗಳು ಆಗಿದಾವೆ. ಈಗ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಒಂದೊಂದು ಸಿನಿಮಾ ಪ್ರಮೋಷನ್ ಮಾಡಿರೋ ತರ ಆಗಿ- ಅಲ್ಲೂ ಕೂಡ ಇದೇ ತಾನೇ ರಿಸಲ್ಟ್ ಆಗಿರೋದು, ಅಲ್ಲೂ ಕೂಡ ಇದೇ ರಿಸಲ್ಟ್ ಅಲ್ವಾ ಆಗಿರೋದು.
ಕರೆಕ್ಟ್.
ಸೊ ಈಗ ಆಡಿಯನ್ಗೆ ಏನೋ ಒಂದು ಚಿಕ್ಕ ಸೆಕೆಂಡ್ ಗ್ಲಿಮ್ಸ್ ಅಲ್ಲಿ ಇಷ್ಟ ಆಗುತ್ತೆ ಏನೋ ಒಂದು. ಈಗ ಒಂದು ಟ್ರೈಲರ್ ನೋಡುವಾಗ ಈ ಕೆಲವರ ಲಾಸ್ಟ್ ಅಲ್ಲಿ ನಮ್ ತಾಯಣೆಗೂ ಇಲ್ಲ ಗುರು ಈ ತರ ಸ್ಟೋರಿ ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು, ಆ ಡೈಲಾಗ್ ನೋಡ್ಕೊಂಡು ಒಂದಷ್ಟು ಜನ ನೋಡ್ತವ್ರೆ. ಆಮೇಲೆ ನನ್ ನನ್ ಮೈಸೂರು ವಿಸಿಟ್ ಮಾಡಿದಾಗ ಒಂದ್ ಹದಿನೈದು ಜನ ಮುಸ್ಲಿಂ ಫ್ಯಾಮಿಲಿ ಅವರೆಲ್ಲ ಇದ್ರು. ನಾನು ಹೆಂಗೆ ಯಾರ ಕಡೆಯಿಂದ ಬಂದಿದ್ದು ಅಂತ ವಿಚಾರಿಸೋಣ ಅಂದ್ಬಿಟ್ಟು ಶೋ ಮುಗಿದ್ಮೇಲೆ ಅವ್ರನ್ನ ಹೋಗಿ ಮಾತಾಡಿಸ್ದೆ. ಚೆನ್ನಾಗಿ ಮಾತಾಡಿದ್ರು, ಚೆನ್ನಾಗಿದಾಯ್ತು ಅಂದ್ರೆ ಹೆಂಗ್ ಬಂದ್ರಿ ಅಂತ ಕೇಳಿದೆ. ಅದು ತಿಳ್ಕೊಬೇಕಲ್ವಾ ನಮ್ದು ಪ್ರಮೋಷನ್ ಹೆಂಗ್ ರೀಚ್ ಆಗಿದೆ ಅಂತ.
ಹ್ಮ್
ಅವಾಗ ಅವರಿದ್ದವರು ಆ ಮಧ್ಯದಲ್ಲಿ ಒಂದು ಒಂದ್ ಶಾರ್ಟ್ ಬರುತ್ತೆ ಸುಂದರ್ ವೀಣಾ ಸರ್ದು, ಅದ್ ನೋಡಿದಾಗ ಅವ್ರಿಗೆ ಅವ್ರಿಗೇನೋ ಇಷ್ಟ ಆಗಿದೆ, ಅವ್ರೇನೋ ಬೇರೆ ಇಷ್ಟಪಟ್ಟು ಬಂದವ್ರೆ. ಲಾಸ್ಟಲ್ಲಿ ಡೈಲಾಗ್ ಕೇಳಿದವ್ರು ಬೇಕು ಏನೋ ಒಂದು ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದವ್ರೆ. ಸ್ಟೂಡೆಂಟ್ಸ್ಗಳು ಈಗ ಇಲ್ಲಿ ಮಲ್ಟಿಪ್ಲೆಕ್ಸ್ಗಳು, ಬೆಂಗಳೂರಲ್ಲಿರೋ ಮಲ್ಟಿಪ್ಲೆಕ್ಸ್ಗಳ ಹತ್ರ ಸ್ಟೂಡೆಂಟ್ಸ್ಗಳು ಎಸ್ಪೆಷಲಿ ಆ ಬ್ಲ್ಯಾಕ್ ಹೋಲ್ ಕಾನ್ಸೆಪ್ಟ್ ಬಗ್ಗೆ ಸಿಕ್ಕಾಪಟ್ಟೆ ಯಾವ ಯಾರೋ ನೋಡಿ ಯಾರಿಗೋ ಹೇಳಿ ಅವ್ರಿಗೇನೋ ಒಂಥರ ಆ ಇಂಟರ್ಸ್ಟೆಲ್ಲರ್ ಫ್ಯಾನ್ ಬೇಸ್ ಇದೆ ಅದೊಂದು. ಈ ಕ್ರಿಸ್ಟೋಫರ್ ನೋಲನ್ ಸರ್, ನಮ್ಮ ಪವನ್ ಕುಮಾರ್ ಸರ್, ಇವ್ರಿಗೆಲ್ಲ ಒಂದ್ ಒಂದ್ ಫ್ಯಾನ್ ಬೇಸ್ ಇದೆ.
ಹ್ಮ್
ಅವ್ರುಗಳೆಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ನೋಡಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ತರ ಒಂದು ಕನ್ವರ್ಷನ್ ರೇಷಿಯೋ ನಡೆಯೋಕೆ ಟೈಮ್ ಬೇಕು. ಆ ಟೈಮ್ವರೆಗೂ ನಾವು ಗಟ್ಟಿಯಾಗಿ ನಿಂತಿರ್ಬೇಕು. ಸೊ ಅಟ್ಲೀಸ್ಟ್ ಆ ಗಟ್ಟಿಯಾಗಿ ನಿಂತಿರ್ಬೇಕು ಅಂದ್ರೆ ನಮ್ಮ ಮೊದಲನೇ ಸರ್ಕಲ್ಗಳು, ಎಕ್ಸಾಂಪಲ್ ಈ ವಿಡಿಯೋ, ಈಗ ಎಕ್ಸಾಂಪಲ್ ಇದೇ ಚಾನಲ್ ಇಂದ ಈಗ ನಾವು ಅವತ್ತೊಂದು ಇಂಟರ್ವ್ಯೂ ಮಾಡಿದ್ವಿ, ಅದ್ ಅದನ್ನ ನೋಡಿ ಎಷ್ಟು ಜನ ಒ- ಬಂದ್ರು, ಅಥವಾ ಈಗ ಈಗ ನೋಡ್ತಿರೋ ವಿಡಿಯೋ ನೀವು ನಿಮಗೆ ತಲುಪ್ತು ಅಂದ್ರೆ ಒಂದ್ ಮೂರ್ನಾಲ್ಕು ನಿಮಿಷ ಟೈಮ್ ಮಾಡ್ಕೊಂಡು ಅದ್ರದ್ದೇನೋ ಒಂದ್ ನೋಡಿ.
ಹೌದು,
ಈ ಎಕ್ಸಾಂಪಲ್ ಒಂದು ಬಿರಿಯಾನಿ ಟೇಸ್ಟ್ ಮಾಡ್ಬೇಕು ಅಂದ್ರೆ ಒಂಚೂರು ಹಿಂಗ್ ಕೈಗೆ ಹಾಕ್ಸ್ಕೊಂಡು ಹಿಂಗ್ ತಿನ್ಬಿಟ್ರೆ ಓಕೆ ಇದು ಹಿಂಗಿರುತ್ತೆ ಅಂತ ನೋಡ್ ತಗೋತೀವಲ್ವಾ, ಅದೇ ತರ ರೀಸನ್ಗೆ ಟ್ರೈಲರು ಕಂಟೆಂಟ್ಗಳನ್ನ ಬಿಡೋದು ಒಂದು ಸಿನಿಮಾದು. ಸೊ ಟ್ರೈಲರ್ ನೋಡಿ, ಟ್ರೈಲರ್ ನೋಡಿ ಇಷ್ಟ ಆಯ್ತು ಅಟ್ಲೀಸ್ಟ್ ಒಂದ್ ಒಂದ್ ಅಟೆಂಪ್ಟ್ ಅಲ್ಲಿ ಸಿನಿಮಾ ನೋಡಿ, ಇದು ಒಂದು ಒಂದು ಅಪ್ರಿಸಿಯೇಷನ್ ತರ ಇರುತ್ತೆ. ಯಾಕೆಂದ್ರೆ ಕನ್ನಡದ ಹುಡುಗರುಗಳು ನಾವು, ಆ, ನಮ್ ಕೆರಿಯರ್ ಕಟ್ಕೋತಾ ಇರೋದು ಇಲ್ಲಿ. ಆ ಕ- ಕನ್ನಡ ಸಿನಿಮಾಗಳು ಮಾಡೋದು ಅಂದ್ರೆ ಆಬ್ವಿಯಸ್ಲಿ ಒಂದು ಕನ್ನಡದ ಕೆಲಸ ಅದು. ಸೊ ಅದಕ್ಕೆ ಅಷ್ಟು ಶ್ರಮಕ್ಕೆ ಒಂದ್ ಬೆನ್ ತಟ್ಬಿಟ್ರೆ ಮೇ ಬಿ ಅದು ಜನದಿಂದ ಆಗುವಂತ ವಾಪಸ್ ಒಂದ್ ಚಿಕ್ಕ ಕೆಲಸ ಆಗುತ್ತೆ.
ರೈಟ್. ಥಿಯೇಟ್ರಿಗೆ ಬರಬೇಕು, ಸಿನಿಮಾ ನೋಡಿ ಮೆಚ್ಕೊಳ್ಬೇಕು, ಮೆಚ್ಕೋತಾ ಇದ್ದಾರೆ, ಅದು ಆಗ್ತಾ ಇದೆ, it's happening.
ಹ್ಮ್ hmm Hmm
trailer ಯಾರು ನೋಡಿಲ್ಲ ಅವರು ಟ್ರೈಲರ್ ನೋಡಿದ್ರೆ ಡೆಫಿನೆಟ್ ಆಗಿ ಸಿನಿಮಾ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಅಂತೂ ಹುಟ್ಟೆ ಹುಟ್ಟುತ್ತೆ, ಅದು ಆಗ್ತಾ ಇದೆ. ಆದರೆ ಈಗ ಆಗ್ತಾ ಇರೋ ಸಮಸ್ಯೆ, ಇದನ್ನ ನೋಡಿದ ನಂತರ ಬರ್ತಾರೋ ಫೀಡ್ಬ್ಯಾಕ್ ಒಳ್ಳೇದು, ಆದ್ರೆ ಥಿಯೇಟ್ರಿಗೆ ಜನ ಬರ್ತಿಲ್ಲ.
ಹ್ಮ್ ಹ್ಮ್
ಅವ್ರು ಬರಬೇಕು, ಇದನ್ನೆಲ್ಲ ರೀಚ್ ಮಾಡಿಸ್ಬೇಕು ಅನ್ನೋ ಅಷ್ಟರಲ್ಲಿ ಥಿಯೇಟ್ರಲ್ಲಿ ಸಿನಿಮಾ ಇದ್ರೆ ಓಕೆ, ಸಿನಿಮಾನೇ ತೆಗೆದುಬಿಟ್ರೆ ಹೆಂಗೆ ಅನ್ನೋದೇ ದೊಡ್ಡ ಪ್ರಶ್ನೆ ಅಲ್ವಾ?
ಹ್ಮ್ ಹೌದು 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 ಮ್ಯಾಮ್. ಅಂದ್ರೆ ಈಗ ಆ ಸ್ಪೀಡ್ ಅಪ್ ಆಗ್ಬೇಕು ಅಂತ ನಾನು ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ಮಂಜುಮಲ್ ಬಾಯ್ಸ್ ಅಂತ ಒಂದು ಇದು ಬಂತು, ರಿಲೀಸ್ ಆಗಿದ್ ಸೆಕೆಂಡ್ ಡೇಗೆ ಬೆಂಗಳೂರಲ್ಲಿ ಹೆಂಗೆ ಫ್ಲೋ ಅಷ್ಟೊಂದು, ಒಂದ್ ಬೇರೆ ಒಂದ್ ಬೇರೆ ಸಿನಿಮಾದು ಅಂತ ಅಂದಾಗ ಅವ್ರುಗಳು ಒಗ್ಗಟ್ಟು ಹೆಂಗಿರುತ್ತೆ ನೋಡಿ.
ಹ್ಮ್
ಈಗ ನಮ್ಮಲ್ಲೇ ಆಯ್- ಆಯ್ತು ಅಂದ್ರೂ ನಾನು ಇವಾಗ ಒಂದ್ ಕಡೆಯಿಂದ ಈ ಇಡೀ ಇಂಡಸ್ಟ್ರಿ ಕಳಿಸ್ತಿದ್ದೀನಿ ಟ್ರೈಲರ್ನ, ಈ ಥರದ್ದೇನೋ ಒಂದು ಅಟೆಂಪ್ಟು ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಅಂತ.
ಹ್ಮ್
ಅದ್ರಲ್ಲಿ ನಮ್ ಲಕ್ಕಿಲಿ ನಮ್ಗೊಂದ್ ನಾಲ್ಕೈದು ಜನ ಇವಾಗ ಏನ್ ಅಪ್ರಿಸಿಯೇಷನ್ ಮಾಡಿದ್ದಾರೆ, ಇಷ್ಟ್ ಬಿಟ್ ಇಷ್ಟ್ ಬಿಡ್ತು ಅಂದ್ರೆ ಅದು ಅಟೆಂಪ್ಟ್ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಯಾರಿಗೂನು.
ಹ್ಮ್
ಅಟೆಂಪ್ಟ್ ಒಂದ್ಸಲಿ ಹೋಗೋಣ ನೋಡೋಣ ಅಥವಾ ತಿಳ್ಕೊಳ್ಳೋಣ ಆ ಇಂಟ್ರೆಸ್ಟೇ ಇಲ್ಲ ಸೀರಿಯಸ್ಲಿ. ಅದೇ ಆ ತರ ಸಪೋರ್ಟ್ಗಳೆಲ್ಲ ಒಂದ್ ಸ್ವಲ್ಪ ಜ- ಬಂತು ಅಂದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಂಜುಮಲ್ ಬಾಯ್ಸ್ಗೆ ನಾನ್ ನಾನೇ ನೋಡಿದೀನಿ, ಅದೇ ಅಕೌಂಟ್ಗಳಿಂದ ನೋಡಿದೀನಿ, ಅದ್ರದ್ದು ರೀಲ್ಸ್ ಮಾಡಿದ್ದೇನೋ ಅದ್ರದ್ದು ಇದ್ ಮಾಡಿದ್ದೇನೋ. ಸೊ ಅದೆಲ್ಲ ನೋಡಿದಾಗ ಒಂದ್ ಚಿಕ್ಕ ಬೇಜಾರಾಗುತ್ತೆ. ನಮ್- ಆಬ್ವಿಯಸ್ಲಿ ಇವಾಗ ಏನೂ ಇಲ್ಲ ಅಂದ್ರೆ ಅದೊಂಥರ ಅಂತಂತವ್ರೆ ಈಗ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರಲ್ವಾ.
ಅಂದ್ರೆ ನಮ್ಮವರೇ ನಮ್ಮ ಸಿನಿಮಾ ನೋಡಿದ್ರೆ ಡೆಫಿನೆಟ್ ಆಗಿ ಮೆಚ್ಕೋತಾರೆ, ಬಟ್ ಸಿನಿಮಾ ನೋಡ್ಬೇಕು ನಮ್ಮವರು.
ಹ್ಮ್ ಹೌದು ಹೌದೌದು ಹೌದೌದು ಸಿನಿಮಾ ನೋಡ್ಬೇಕು. ಅದೇ ಇಂಟ್ರೆಸ್ಟ್ಗಳು ಕಲ್ಮಶ ಆಗೋಗಿದೆ ಇಲ್ಲಿ ಇಂಟ್ರೆಸ್ಟ್ಗಳು. ಕೆಲವ್ರಿಗೆ ಏನೋ ಬೇರೆ ಇಂಟ್ರೆಸ್ಟು, ಇನ್ನೊಂದೇನೋ ಇಂಟ್ರೆಸ್ಟು, ಇನ್ನೊಂದೇನೋ ಇಂಟ್ರೆಸ್ಟು, ಅದಷ್ಟು ಸಿನಿಮಾ ಕಡೆ ತಿರುಗ್ಬೇಕು. ನೋಡೋಣ ಇನ್ನೂ ಎಷ್ಟು ಸಿನಿಮಾಗಳು ಬರಬೇಕು, ಅದನ್ನ ಹಂಗ್ ತಿರುಗಿಸಿ ಒಂದು ಸಿನಿಮಾನ ಆ ಪಟ್ಟಕ್ಕೆ ಇಟ್ಕೊಬೇಕು ಅಂದ್ರೆ.
ಓಕೆ, ಫೈನಲ್ ಆಗಿ ಈಗ ಜನ ತಕ್ಷಣಕ್ಕೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಬೇಕಂದ್ರೆ ಈಗಲೇ ಥಿಯೇಟ್ರಲ್ಲಿ ಇರುವಾಗಲೇ ನೋಡಬೇಕು.
ಹ್ಮ್
ಸೊ ಅದಕ್ಕೆ ಕೊನೆಯದಾಗಿ ನೀವು ಏನು ಹೇಳೋದಕ್ಕೆ ಆಡಿಯನ್ಸ್ಗೆ ಇಷ್ಟಪಡ್ತೀರಾ?
ಆ, ಈಗ ಆ, ಒಂದು ಫ- ಒಬ್ಬ ತಂದೆ ಕಷ್ಟಪಟ್ಟು ಒಂದ್ ಮ ಒಂದು ಮಗ ಮಗಳನ್ನ ಮದ್ವೆ ಮಾಡಿ ಕೊಡ್ತಾನೆ. ಆ ಮದ್ವೆ ಫಂಕ್ಷನ್ಗೆ ಊಟಕ್ಕೆ ಕರೆದಾಗ ಅಥವಾ ಒಂದ್ ಮದ್ವೆಗೆ ಅನ್ನೋ ತರ ಕರೆದಾಗ ಹೋಗಿ ಬರಕ್ಕೂ ಹಿಂದೆ ಮುಂದೆ ನೋಡ್ ನೋಡೋ ತರ ಆದಾಗ, ಅಥವಾ ಹೋಗಿ ಬರೋಕೆ ಕಾಸು ಕೇಳಿದಾಗ ಈ ಫ್ರೀ ಟಿಕೆಟ್ ಕೇಳೋವಂಥದ್ದು, ಈ ಈ- ಈ ಈ ತರ ಅದಕ್ಕೆ ಅನ್ನೋ ಒಂದು ಭಾವನೆನೇ ಬೇರೆ ಇದೆ. ಇವಾಗ ಒಬ್ರು ಪ್ರೊಡ್ಯೂಸರ್ ಇವಾಗ ಆ, ಒಂದ್ ಹನ್ನೆರಡು ಹದಿನೈದು ವರ್ಷದಿಂದ ಈಗ ನಮ್ ರಂಗಭೂಮಿ ತಂಡ ಅದು ಅವರೆಲ್ಲ ಸೇರ್ ಮಾಡಿರೋದು, ಅವ್ರ ಕನ್ನಡ ಪ್ರೀತಿಗೆ ಅವಮಾನ ಆಗುತ್ತೆ. ಆ, ಈಗ ಅಂತಂತವ್ರೆಲ್ಲ ಸೇರ್ ಮಾಡಿ ಮಾಡಿ ಒಂದೇನೋ ಮಾಡಿ, ಯಾಕಂದ್ರೆ ಬಿಸ್ನೆಸ್ ಬೇರೆ ಬೇರೆ ಬಿಸ್ನೆಸ್ಗಳಿದೆ ಪ್ರಪಂಚದಲ್ಲಿ, ಏನ್ ಬೇಕಾದ್ರೂ ಬೇರೆ ಬಿಸ್ನೆಸ್ ಮಾಡ್ಬೋದು. ಅದು ಅಂದ್ರಲ್ಲಿ ಇಷ್ಟೆಲ್ಲ ರಿಸ್ಕ್ ಇದೆ ಅಂತ ಗೊತ್ತಿದ್ರು ಈ ಕ ಈಗ ನ- ಈಗ ನಮ್ಗಳ ಜೊತೆ ಬರ್ತಿರೋ ಸಿನಿಮಾಗಳು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗಳು ಮಾಡ್ತಾ ಇದ್ದಾರೆ ಅಂದ್ರೆ ಆಬ್ವಿಯಸ್ಲಿ ಕನ್ನಡದ ಮೇಲೆ ಇರೋ ಒಂದು ರೆಸ್ಪೆಕ್ಟ್, ಬಿಡಪ್ಪ ನಮ್ದೊಂದು ಸಿನಿಮಾ ಮಾಡೋಣ ಅಂತ ಅಲ್ವಾ ಮಾಡೋದು. ಸೊ ಅದಕ್ಕೊಂದು ಗೌರವ ಕೊಡಿ. ಈಗ ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ಕೆರಿಯರ್ ಕಟ್ಕೊಬೇಕು ಅಂತ ಮ- ಬಂದು ಈ ತರ ಒಳ್ಳೊಳ್ಳೆ ಕತೆಗಳು ಹೇಳ್ಕೊಂಡು ಮಾಡ್ತಿರೋಂತ ನಮ್ಮ ಭಾವನೆಗಳಿಗೊಂದು ಗೌರವ ಕೊಡಿ. ಇದೆಲ್ಲ ಕೊಡ್ತೀರಾ ಅಂತ ಗೊತ್ತು ಓ ಟಿ ಟಿಗೆ ಬಂದ್ಮೇಲೆ ಪಕ್ಕ, ಬಟ್ ಒಂಚೂರು ಬಿಫೋರೇ ನೋಡಿ ಅಟೆಂಪ್ಟ್ ಮಾಡೋದ್ರಿಂದ ತುಂಬಾ ಚೇಂಜಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೇಂಜಸ್ ಆಗುತ್ತೆ.
Thank you, all the best ನಿಮಗೆ ಮತ್ತೊಮ್ಮೆ. ಯಾಕಂದರೆ ಸಿನಿಮಾ ಅಂತೂ ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ, ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಡ್ತೀರಿ. ನೀವು ಹೇಳ್ದಂಗೆ ಇವತ್ತು ಈ ವಿಡಿಯೋ ನೋಡಿದವರು ಅಥವಾ ಬೇರೆ ಬೇರೆ ವಿಡಿಯೋಗಳು, ಸಿನಿಮಾ ಟ್ರೈಲರ್ನ ಗ್ಲಿಮ್ಸ್ನ ನೋಡಿದವರು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಲಿ, ಮತ್ತೊಮ್ಮೆ ಅವರೊಂದ್ಸರಿ ಸಿನಿಮಾನ ಮೆಚ್ಕೊಳ್ಳಿ, ಅದೇ ರೀತಿ ಒಳ್ಳೆ ಸಿನಿಮಾಗಳನ್ನ ಕೊಡಿ. Thank you so much.
Thank you thank you.
Yes, ಈಗ Girish ಅವ್ರು ಮಾತಾಡಿದ್ದನ್ನ ಕೇಳಿದ್ರಿ. ನಿಜವಾಗ್ಲು ಈ ಸಿನಿಮಾ ನೋಡಿದವರು ಡೆಫಿನೆಟ್ ಆಗಿ ಹೇಳ್ತಾರೆ, ಇದೇ ಸಿನಿಮಾನ ಮಲಯಾಳಮಲ್ಲೋ ಅಥವಾ ಬೇರೆ ಭಾಷೆಯಲ್ಲಿ ಈ ಸಿನಿಮಾ ಬಂದಿದ್ರೆ ಹೆಂಗ್ ಹೋಗ್ತಿದ್ ಗೊತ್ತಾಗೋರು, ಯಾಕೆ ಕನ್ನಡದಲ್ಲಿ ಓಡ್ತಿಲ್ಲ ಅಂತ. ನಿಜವಾಗ್ಲೂ ಇದೊಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಇದು ಯಾರಿಗೆ ಕ್ರಿಯೇಟ್ ಆಗುತ್ತೆ ಗೊತ್ತಾ ಈ ಪ್ರಶ್ನೆ? ಈ ಸಿನಿಮಾ ನೋಡಿದವ್ರಿಗೆ. ನೀವು ಒಂದ್ಸರಿ ಹೋಗಿ ನೋಡಿ, ಎಷ್ಟು ಒಳ್ಳೆ ಸಿನಿಮಾ ಅಂದ್ರೆ ಆ ಕಂಟೆಂಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಹೌದಲ್ಲ, ಈವರೆಗೂ ಈ ತರ ಸಿನಿಮಾಗಳು ನೋಡಿರ್ಲಿಲ್ಲ, ಏನೋ ಒಂದು ಹೊಸದಾಗಿ ಟ್ರೈ ಮಾಡಿದ್ದಾರೆ ಅಂತ. ಹಾಗಾಗಿ ಫಸ್ಟ್ ಆಫ್ ಆಲ್ ನಾವೆಲ್ಲರೂ ಕನ್ನಡಿಗರು. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾಗಳು ಇಷ್ಟು ಒಳ್ಳೆ ಕಂಟೆಂಟ್ ಮುಖಾಂತರ ಥಿಯೇಟ್ರಿಗೆ ಬಂದಾಗ ನಾವು ಕೂತು ಓ ಟಿ ಟಿಲಿ ಬಂದ್ಮೇಲೆ ನೋಡೋಣ ಅಂತ ವೆಯ್ಟ್ ಮಾಡೋ ಬದಲು ಈಗಲೇ ಒಂದು ನೂರು ರೂಪಾಯಿ ಕೊಟ್ಟು ಇನ್ನೂರು ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಹೋಗಿ ನಮ್ಮ ಕನ್ನಡ ಸಿನಿಮಾನ ನಾವು ನೋಡೋದ್ರಿಂದ, ನಾವು ಅಭಿಮಾನಿಸೋದ್ರಿಂದ ನಮ್ಮ ಇಡೀ ಇಂಡಸ್ಟ್ರಿನೂ ಉಳಿಯುತ್ತೆ, ಹಾಗೆ ನಮ್ಮ ಕನ್ನಡ ಸಿನಿಮಾನೂ ಬೆಳೆಯುತ್ತೆ. ಈಗಾಗಲೇ ಬೇರೆ ಬೇರೆ ಕಡೆಯಿಂದ ನಮ್ಮ ಸಿನಿಮಾದತ್ತೆ sandalwood ತಿರುಗಿ ನೋಡ್ತಾ ಇದ್ದಾರೆ, ಮತ್ತೆ ಎತ್ತರಕ್ಕೆ ಬೆಳಿಬೋದು. ಹಾಗಾಗಿ ನೀವು ಕೂಡ ಮಿಸ್ ಮಾಡದೆ ನಮ್ಮ ಕನ್ನಡಿಗರಾಗಿ ಥಿಯೇಟ್ರಿಗೆ ಹೋಗಿ ಆದಷ್ಟು ಬೇಗ ಶಾಲಿವಾಹನ ಶಕೆನ ಸಿನಿಮಾ ನೋಡಿ. Thank you.